ಎಲ್ಲರಿಗೂ ನಮಸ್ಕಾರ. VinayVimarshe ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನ ಪಡೆದುಕೊಂಡಿರುವ ಮಹತ್ವದ ಲೇಖಕರಾದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕಾಡು ಮತ್ತು ಕ್ರೌರ್ಯ ಎಂಬ ಕಾದಂಬರಿಯನ್ನು ನಾವು ಇಂದು ಅವಲೋಕಿಸೋಣ. ಈ ಕಾದಂಬರಿ ಪೂರ್ಣಚಂದ್ರ ತೇಜಸ್ವಿಯವರ ಮೊಟ್ಟ ಮೊದಲ ಕಾದಂಬರಿಯಾಗಿದೆ. ಸುಮಾರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಈ ಕಾದಂಬರಿ ರಚಿಸಲ್ಪಟ್ಟಿದೆ. ಆದರೆ ಇದು ಮೊದಲ ಮುದ್ರಣ ಕಂಡಿದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಕನ್ನಡ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಲೋಕದಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ವಿಶಿಷ್ಟವಾದ ಒಂದು ಸ್ಥಾನವಿದೆ. ಕನ್ನಡದ ಸಾಹಿತ್ಯದ ವಿದ್ಯಾರ್ಥಿಯಾಗಿರ್ಬೋದು, ಕನ್ನಡ ಓದುಗ ವಲಯವಾಗಿರ್ಬೋದು, ಅವರಿಗೆ ತುಂಬ ಚಿರಪರಿಚಿತವಾಗಿರುವ ಹೆಸರು ಪೂರ್ಣಚಂದ್ರ ತೇಜಸ್ವಿ. ಬಹಳ ಜನಕ್ಕೆ ಓದುಗರಲ್ಲಿ ನೀವು ಓದಿದ ಮೊದಲನೇ ಕಾದಂಬರಿ ಯಾವುದು, ನಿಮ್ಮ ಇಷ್ಟದ ಬರಹಗಾರ ಯಾರು, ನಿಮ್ಮ ಇಷ್ಟದ ಕಾದಂಬರಿಕಾರರು ಯಾರು ಅಂತ ನಾವು ಪ್ರಶ್ನೆ ಮಾಡಿದಾಗ ಬಹುತೇಕರು ಹೇಳುವುದು ಪೂರ್ಣಚಂದ್ರ ತೇಜಸ್ವಿ ಅವರ ಹೆಸರನ್ನು. ಹಾಗಾದರೆ ಅಂಥ ಶಕ್ತಿ ಅವರು ಹೇಗೆ ಸಿದ್ಧಿಸಿಕೊಂಡ್ರು, ಓದುಗರನ್ನು ಆ ಮಟ್ಟಿಗೆ ಹಿಡಿಯಲು ಕಾರಣಗಳೇನು ಅಂತ ಗಮನಿಸಿದಾಗ ಆ ಕೃತಿಯಲ್ಲಿ ಅವರು ತಂದಿರುವ ವಿಷಯ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪರಿಚಿತವಾಗಿತ್ತು. ಇನ್ನೊಂದು, ಅವರು ಇಡೀ ಕೃತಿಯುದ್ದಕ್ಕೂ ಉಳಿಸಿಕೊಂಡು ಹೋಗುವ ಕುತೂಹಲ, ಆ ಮೂಲಕ ಹೇಳುವ ಒಂದು ಜ್ಞಾನ ಇದೆಯಲ್ಲ ಅಥವಾ ತಿಳಿಸುವ ಒಂದು ಜ್ಞಾನ ಮಾದರಿಗಳಿವೆಯಲ್ಲ, ಅವು ನಮಗೆ ಬಹುಮುಖ್ಯವಾಗಿ ಕಾಣ್ತವೆ. ಹೀಗಾಗಿ ಓದುಗರು ತಲ್ಲೀನರಾಗಿ ಈ ಕೃತಿಗಳನ್ನು ಓದ್ತಾ ಹೋಗ್ತಾರೆ. ತೇಜಸ್ವಿಯವರು ಯಾಕೆ ನಮಗೆ ಬಹಳ ಇಷ್ಟ ಆಗ್ತಾರೆ ಅಂದರೆ ಅವರ ಕೃತಿಗಳು ಒಳಗೊಂಡಿರುವ ವಸ್ತು ವೈವಿಧ್ಯದಿಂದಾಗಿ. ಅವರು ಹೇಳುವ ಪ್ರತಿಯೊಂದು ವಸ್ತುವು ಅಥವಾ ಸಂಗತಿಯು ಕುತೂಹಲದಿಂದ ಕೂಡಿರ್ತದೆ. ಅವರ ಸೃಜನಶೀಲ ಬರವಣಿಗೆಯ ಇನ್ನೊಂದು ಶಕ್ತಿ ಏನಂದರೆ, ನಮ್ಮ ನಡುವೆ ಇರುವ ಸಂಗತಿಗಳನ್ನು, ನಮ್ಮ ಗಮನಕ್ಕೆ ಬಾರದ ವಿಷಯಗಳನ್ನು ಅವರು ತಮ್ಮ ಸೃಜನಶೀಲ ಬರವಣಿಗೆಯಲ್ಲಿ ತಂದು ಇಂದ ಇಂಥ ಒಂದು ವಿಶಿಷ್ಟವಾದ ಲೋಕ ನಮ್ಮ ನಡುವೆ ಇದೆ ಅಂತ ತೋರಿಸ್ಕೊಡ್ತಾರೆ. ಹೌದಲ್ಲ, ಇದನ್ನು ನಾನು ನೋಡಿದ್ದೆ, ಬಟ್ ಅವಲೋಕನ ಮಾಡಿದ್ದಿಲ್ಲ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ದಿಲ್ಲ ಅಂತ ನಮಗೆ ಅನಿಸುವ ಹಾಗೆ ಮಾಡುವ ಲೇಖಕ ಯಾರಂದರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ಹೀಗಾಗಿ ಅವರ ಬರವಣಿಗೆ ಓದ್ತಾ ಹೋದಾಗ ಬೇರೆ ಒಂದು ಯಾವುದೋ ಲೋಕಕ್ಕೆ ಅಥವಾ ಬೇರೆ ಒಂದು ಗೊತ್ತಿರದ ಒಂದು ಪ್ರಪಂಚಕ್ಕೆ ಹೋಗ್ತಾ ಇದ್ದೇವೆ ಅಂತ ನಮ್ಗೆ ಅನ್ಸೋದಿಲ್ಲ. ನಮ್ಮ ನಡುವೆ ಇರುವ ಪ್ರಪಂಚವನ್ನೇ ನಾವು ಸರಿಯಾಗಿ ನೋಡಿಲ್ಲಲ್ಲ, ಅದನ್ನು ಗಮನಿಸಿಲ್ಲಲ್ಲ ಅಂತ ಪ್ರತಿ ಸಾರಿಯೂ ಅನಿಸುತ್ತದೆ. ಇವರ ಕಾದಂಬರಿಗಳ ಶಕ್ತಿ ಅಂದರೆ ಒಂದು ನಿಗೂಢತೆ ಇರ್ತದೆ, ಒಂದು ಕುತೂಹಲ ಇರ್ತದೆ. ಅದ್ರ ಜೊತೆಗೆ ಮುಖ್ಯವಾಗಿ ಇವರು ತಮ್ಮ ಒಂದು ಕಾದಂಬರಿಯಲ್ಲಿ ತರುವ ಅಂಶವೆಂದರೆ ಕಾಡು. ಆ ಕಾಡಿನ ಸೂಕ್ಷ್ಮತೆಗಳನ್ನು ಇವರು ತಮ್ಮ ಕೃತಿಗಳಲ್ಲಿ ತರುವುದರ ಮೂಲಕ ಓದುಗನಲ್ಲಿ ಒಂದು ರೋಮಾಂಚನವನ್ನು ಉಂಟು ಮಾಡ್ತಾರೆ, ಒಂದು ಸಂತೋಷವನ್ನು ಉಂಟು ಮಾಡ್ತಾರೆ.
ಅಂಥ ಸಂತೋಷವನ್ನು ಉಂಟು ಮಾಡುವ ಕೃತಿನೇ ಈ Kaadu mattu Krourya ಅಂತ. ಈ ಕೃತಿ ಯಾಕೆ ನಮಗೆ ಬಹಳ ಮುಖ್ಯ ಅಂದರೆ, ನಾವೇನು ಜುಗಾರಿ ಕ್ರಾಸ್ನಲ್ಲಿ ನೋಡುವ ಒಂದು ಕುತೂಹಲ ಜಗತ್ತಾಗಿರ್ಬೋದು, ಅಥವಾ ಬೇರೆ ಬೇರೆ ಕಾದಂಬರಿಯಲ್ಲಿ ಕಾಣುವ ಒಂದು ನಿಗೂಢತೆಗಳಾಗಿರ್ಬೋದು, ಆ ಮನುಷ್ಯರ ವರ್ತನೆಗಳು ಅನ್ನಾಗಿರ್ಬೋದು, ಅಥವಾ ಕಾಡಿನ ವರ್ತನೆಗಳಾಗಿರ್ಬೋದು, ಇವೆಲ್ಲವನ್ನು ಅವರು ಹೇಗೆ ಬೇರೆ ಬೇರೆ ಕಾದಂಬರಿಗಳಲ್ಲಿ ತಂದಿದ್ದಾರೋ ಅವುಗಳೆಲ್ಲ ಬೀಜಾಂಕುರವನ್ನು ನಾವು ಈ ಕಾದಂಬರಿಯಲ್ಲಿ ಗಮನಿಸಬಹುದಾಗಿದೆ. ಅಂದರೆ ಅವರು ಎಮ್ ಎ ಮುಗಿಸಿದ ತಕ್ಷಣ ಈ ಕೃತಿಯನ್ನು ರಚಿಸ್ತಾರೆ. ಹೀಗಾಗಿ ಆ ಅವರ ಒಂದು ಹದಿಹರೆಯದ ದಿನಗಳಲ್ಲಿ ಇದ್ದ ಒಂದು ಆಲೋಚನೆಗಳು, ಯೋಚನೆ ಮಾಡುವ ಅವರ ಲಹರಿ ಎಲ್ಲವನ್ನೂ ವಿಶ್ಲೇಷಿಸುವ, ಗ್ರಹಿಸುವ ಅವರ ಪರಿ ಹೇಗಿತ್ತು ಎನ್ನುವುದನ್ನು ನಾವು ಈ ಒಂದು ಕಾದಂಬರಿ ಮೂಲಕ ತಿಳಿದುಕೊಳ್ಬೋದು. ಇದು ಒಂದು ಬಹಳ ಒಂದು ಸುಂದರವಾದ ಮತ್ತು ವಿಶಿಷ್ಟವಾದ ಅಷ್ಟೇ ಒಂದು ಪ್ರೌಢವಾದ ಯೋಚನೆಗೆ ಹಚ್ಚುವಂಥ ಕಾದಂಬರಿಯಾಗಿದೆ. ಈ Kaadu mattu Krourya ಕಾದಂಬರಿ ಮುಖ್ಯವಾಗಿ ಒಂದು ಪತ್ತೆದಾರಿ ಕಾದಂಬರಿ ರೀತಿಯಲ್ಲೇ ಸಾಗ್ತದ. ಅಂದರೆ ಮೊದಲಿನಿಂದ ಕೊನೆಯವರೆಗೂ ಏನಾಗ್ತದ, ಮುಂದೇನಾಗ್ತದ, ಮುಂದೇನಾಗ್ತದ ಅಂತ ಓದ್ಕೊಂಡು ಹೋಗ್ತದ. ಯಾಕೆ ಅಂದರೆ ಈ ಕಾದಂಬರಿಯಲ್ಲಿ ಬರೋ ಕಾಡು, ಆ ಕಾಡು ಹಂದಿ, ಮಾಟ ಮಂತ್ರ, ಆ ಕಾಡುಗಳ ನಿಗೂಢ ವರ್ತನೆ, ಮತ್ತು ಆ ಆ ರಾತ್ರಿ, ಆ ಕತ್ತಲು, ಆ ಮನುಷ್ಯರ ಒಂದು ವಿಚಿತ್ರವಾದ ವರ್ತನೆಗಳು, ಇವೆಲ್ಲವೂ ನಮಗೇನು ಮಾಡ್ತವೆ, ಓದ್ತಾ ಹೋದಾಗ ಮೈ ನಮಗೆ ಒಂದು ರೋಮಾಂಚನವನ್ನು ಉಂಟು ಮಾಡ್ತವೆ. ಹೀಗಾಗಿ ಈ ಕಾದಂಬರಿಯನ್ನು ಓದಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಮುಗಿವರೆಗೂ ಓದ್ತಾನೆ ಇರಬೇಕು, ಏನಾಯಿತು ಏನಾಯಿತು ನಮ್ಗೆ ಏನಾಗ್ತಾ ಇದೆ ಅಂತ ನಾವು ಯೋಚನೆ ಮಾಡ್ತಾನೆ ಹೋಗ್ಬೇಕಾಗ್ತದೆ. ಹೀಗಾಗಿ ಈ ಕಾದಂಬರಿ ಆರಂಭದಿಂದ ಕೊನೆಯವರೆಗೂ ನಮ್ಮನ್ನು ಹಿಡಿದಿಟ್ಕೊಂಡು ಹೋಗ್ತಾ ಇದ್ದಿದ್ದನ್ನು ನಾವು ಗಮನಿಸ್ತೇವೆ. ಇಲ್ಲಿ ಅವರು ಹೇಳುವಾಗೆ ಈ ಕಾದಂಬರಿ ಒಂದು ಕಡೆ ಕಾಡಿನ ವರ್ತನೆಯನ್ನು ಹೇಳ್ತಾ ಹೇಳ್ತಾನೆ, ಇನ್ನೊಂದು ಮನುಷ್ಯನ ವ್ಯಕ್ತಿತ್ವದಲ್ಲಿ ಉಂಟಾಗುವ ಛಿದ್ರತೆಗಳನ್ನು ಹೇಳ್ತಾರೆ, ಮತ್ತು ಅದರ ವಿರುದ್ಧ ನಡೆಯುವ ಘರ್ಷಣೆಗಳನ್ನು ಇವರು ಇದರಲ್ಲಿ ಕಟ್ಟಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾರೆ. ಒಂದು ಕಡೆ ಕಾಡಿನ ವರ್ತನೆ, ಇನ್ನೊಂದು ಕಡೆ ಮನುಷ್ಯರ ವರ್ತನೆ, ಇವೆರಡನ್ನು ತೆಗೆದುಕೊಂಡು ಹೋಗ್ತಾ ಒಂದರಿಂದ ಒಂದು ಹೇಗೆ ಪ್ರಭಾವಿತ ಆಗ್ತದೆ. ಮನುಷ್ಯ ಮತ್ತು ಕಾಡನ್ನು ಬಿಡಿಸಿ ನೋಡೋದಲ್ಲ, ಅವು ಒಂದರೊಂದನ್ನು ನಿರಂತರವಾಗಿ ಪ್ರಭಾವಿಸುತ್ತಾ ನಡೆಯುವ ಕ್ರಿಯೆ ಆಗಿರ್ತದೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ಕಟ್ಟಿಕೊಡುವ ಒಂದು ಪ್ರಯತ್ನ ಮಾಡ್ತಾರೆ. ಇನ್ನೊಂದು, ಅವರಿಗೆ ಇದ್ದ ಅನುಭವಗಳ ಏನು, ಅವರು ಬಾಲ್ಯದಿಂದ ಪಡೆದ ಅನುಭವಗಳಿದ್ದಲ್ಲ, ಅವುಗಳನ್ನು ಇಲ್ಲಿ ಅವರು ತಂದು ಕೊಟ್ಟಿದ್ದಾರೆ, ಅಂದರೆ ಕಟ್ಟಿಕೊಟ್ಟಿದ್ದಾರೆ. ಈ ಕೃತಿಯ ಆರಂಭದಲ್ಲಿ ಓದುವ ಮುನ್ನ ಎನ್ನುವ ಮಾತಿನಲ್ಲಿ ಅವ್ರು ಹೇಳುವಾಗೆ, ಒಂದು ಕಲಾಕೃತಿ ಒಂದು ಅರ್ಥದಲ್ಲಿ ಸಾಹಿತ್ಯ ಆತ್ಮಕಥೆಯಾಗಿರ್ತದೆ ಅಂತ ಅವ್ರು ಹೇಳ್ತಾರೆ. ಈ ಕೃತಿನೇ ಹಾಗೆ ಅವರು ಆ ಎಮ್ ಎ ಮುಗಿಸಿದಂಥ ಕ್ಷಣದಲ್ಲಿ ಆದ ಘಟನೆಗಳಾಗಿರ್ಬೋದು, ಆ ಕಾಲದ ಆ ಸಂದರ್ಭದ ಬಿಕ್ಕಟ್ಟುಗಳಾಗಿರ್ಬೋದು, ಇವೆಲ್ಲವನ್ನು ಈ ಕಾದಂಬರಿಯಲ್ಲಿ ಅವರು ತೆಗೆದುಕೊಂಡು ಬರ್ತಾರೆ. ನಾವು ತೇಜಸ್ವಿ ಅಂದ ತಕ್ಷಣ ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ, ಕರ್ವಾಲು ಇವುಗಳನ್ನು ಬಹಳಷ್ಟು ಬಾರಿ ಓದಿದ್ದೇವೆ, ಚರ್ಚೆ ಮಾಡಿದ್ದೇವೆ. ಆದರೆ ನನ್ನ ಗಮನಕ್ಕೆ ಬಂದ ಹಾಗೆ ಕಾಡು ಮತ್ತು ಕ್ರೌರ್ಯ ಈ ಕಾದಂಬರಿಯ ಕುರಿತು ಹೆಚ್ಚಿನ ಚರ್ಚೆಗಳಾಗಿಲ್ಲ. ಯಾಕೆ ಅನ್ನೋದನ್ನು ನಾವು ಗಮನಿಸುವುದು ಮುಖ್ಯ ಆಗ್ತದೆ. ಅದರ ಜೊತೆಗೆ ಈ ಕಾದಂಬರಿ ಒಳಗೊಂಡಿರುವ ವಸ್ತು ತುಂಬ ಆಧುನಿಕತೆಯಿಂದ ಕೂಡಿದ್ದಾಗಿದೆ. ಸುಮಾ ಸುಮಾರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ರಚಿಸಲ್ಪಟ್ಟಿದ್ದರೂ ಸಹ ಇದರಲ್ಲಿನ ಅಂಶಗಳು ಈ ಆಧುನಿಕ ಮನೋಭಾವವನ್ನು ಸೂಚಿಸುವ ಒಂದು ಸಂಗತಿಯನ್ನು ಒಳಗೊಂಡಿವೆ. ಇಲ್ಲಿ ಏನು ಒಂದು ಮನುಷ್ಯರ ವರ್ತನೆ, ಆ ಮಲೆನಾಡಿನ ನಿತ್ಯ ಹರಿದ್ವರ್ಣ ಕಾಡಿನಲ್ಲಿ ಕಾಡಿನಲ್ಲಿರುವ ಒಂದು ನಿಗೂಢತೆ, ಆ ನಿಗೂಢತೆಯನ್ನು ಭೇದಿಸುವ ಪ್ರಯತ್ನದ ಭಾಗವಾಗಿ ಬರುವ ಪಾತ್ರಗಳು ಇವೆಲ್ಲ ಸೇರಿ ಒಂದು ಸಮಗ್ರವಾದ ಗಟ್ಟಿಯಾದ ಕಲಾಕೃತಿಯಾಗಿ ನಮಗೆ ಕಾಡು ಮತ್ತು ಕ್ರೌರ್ಯ ಕಂಡು ಬರ್ತದೆ. ಇಲ್ಲಿ ಈ ಕಾದಂಬರಿಯ ವಸ್ತುವನ್ನು ನೋಡೋದಾದರೆ ಕಲ್ಮನೆ ಎಂಬ ಒಂದು ಮಲೆನಾಡಿನ ಊರಿನ ಕತೆ ಇದಾಗಿದೆ. ಅಲ್ಲಿನ ಜನರ ಜೀವನ, ಅವ್ರ ವರ್ತನೆಗಳು, ಅವ್ರ ನಂಬಿಕೆಗಳು, ಅವ್ರ ಮೌಢ್ಯಗಳು, ಏನನ್ನು ನಂಬಬೇಕು ಏನನ್ನು ಬಿಡಬೇಕೆನ್ನೋ ಅವರ ಗೊಂದಲ ಸ್ಥಿತಿ, ಈ ಎಲ್ಲವೂ ಸೇರಿ ಈ ಒಂದು ಕಾದಂಬರಿ ರೂಪುಗೊಂಡಿದೆ. ಅಂದರೆ ಆ ಕಲ್ಮನೆಯ ರಂಗಪ್ಪ ಎಂಬುವರು ತೀರ್ಕೊಂಡ್ಮೇಲೆ ಅಲ್ಲಿ ಅವನ ಮಗಳ ಸಹಪಾಠಿಯಾದ ಸೋಮು ಆ ಊರಿಗೆ ಬಂದ ಮೇಲೆ ಏನೆಲ್ಲ ಜರುಗ್ತು ಅನ್ನೋದನ್ನು ಈ ಕಾದಂಬರಿಯ ಮುಖ್ಯ ವಸ್ತು ಆಗಿದೆ. ಇಲ್ಲಿ ಕಾಡು ಎನ್ನುವುದು ಒಂದು ಮುಖ್ಯ ಪಾತ್ರವಾಗಿ ಬರ್ತದೆ. ಈ ಕಾದಂಬರಿ ಬರುವು, ಇರುವು, ಅನ್ವೇಷಣೆ, ಅರಿವು ಎಂಬ ನಾಲ್ಕು ಭಾಗಗಳಲ್ಲಿ ಹರಡಿಕೊಂಡಿದೆ. ಈ ಶೀರ್ಷಿಕೆಗಳು ಒಟ್ಟು ತೇಜಸ್ವಿಯವರ ಒಂದು ಎಲ್ಲ ಸಾಹಿತ್ಯಕ್ಕೂ ಎಲ್ಲ ಕಾದಂಬರಿಗಳಿಗೂ ನಾವು ಅನ್ವಯಿಸಿ ನೋಡ್ಬೋದಾಗಿದೆ. ಬರುವು ಅಂದ್ರೆ ಆಗಮನ, ಆಗಮನದ ಮೂಲಕ ಒಂದು ನಾವು ಅರಿವಿನೆಡೆಗೆ ಸಾಗ್ತೇವಲ್ಲ, ಒಂದೊಂದು ತಿಳಿ ತಿಳಿದುಕೊಳ್ಳುವ ಮೂಲಕವಾಗಿ ಅರಿವಿನೆಡೆಗೆ ನಾವು ಸಾಗುವ ಒಂದು ಕ್ರಿಯೆಯಾಗಿ ನಾವು ಈ ಕಾದಂಬರಿಯನ್ನು ಒಟ್ಟು ತೇಜಸ್ವಿಯವರ ಒಂದು ಸಾಹಿತ್ಯವನ್ನು ಗಮನಿಸ್ಬೋದು. ಇಲ್ಲಿ ಬರುವು ಎನ್ನುವ ಒಂದು ವಿಭಾಗದಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದರೆ ಅಲ್ಲಿ ಆ ಒಂದು ಪಾತ್ರಗಳ ಪರಿಚಯವನ್ನು ಮಾಡಿಕೊಡ್ತಾರೆ, ಆ ಪಾತ್ರಗಳ ಸ್ವಭಾವವನ್ನು ಹೇಳಿಕೊಡ್ತಾರೆ. ಅಲ್ಲಿ ಸೋಮುವಿನ ಆಗಮನ ಆಗಿರ್ಬೋದು, ಆ ಹಂದಿಯ ಒಂದು ಆಗಮನ ಆಗಿರ್ಬೋದು, ಇವೆಲ್ಲವನ್ನು ಅಲ್ಲಿ ಪರಿಚಯ ಮಾಡಿಕೊಡ್ತಾರೆ. ಅದರ ಜೊತೆ ಕಾದಂಬರಿಯ ಪಾತ್ರಗಳ ಪರಿಚಯ ಮಾಡಿಕೊಡ್ತಾರೆ, ಅವುಗಳ ಗುಣ ಸ್ವರೂಪಗಳನ್ನು ಪರಿಚಯ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಕಾದಂಬರಿ ಯಾವ ದಿಕ್ಕಿನೆಡೆಗೆ ಸಾಗ್ತದೆ ಸಾಗ್ತದೆ ಅನ್ನೋದು ಹೇಳ್ತಾ, ಯಾವ ಪ್ರದೇಶದಲ್ಲಿ ಸಾಗ್ತಾ ಇದೆ, ಆ ಒಂದು ಪರಿಸರದ ಆ ಪ್ರದೇಶದ ಒಟ್ಟು ಚಿತ್ರಣವನ್ನು ಈ ಒಂದು ಮೊದಲನೇ ಭಾಗದಲ್ಲಿ ಕಟ್ಟಿಕೊಡುವ ಒಂದು ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ಈ ಭಾಗದಲ್ಲಿ ಮುಖ್ಯವಾಗಿ ಏನಂದರೆ ಆ ಪಾತ್ರಗಳು ಏನಾಗಿದ್ದವು, ಅವು ಅವು ಸೋಮುವಿನ ಪಾತ್ರ ಆಗಿರ್ಬೋದು, ಲಿಂಗ ಹೇಗಿದ್ದಾನೆ, ನಳಿನಿ ಹೇಗಿದ್ದಾಳೆ, ರಂಗಪ್ಪನವ್ರು ಹೇಗೆ ತೀರ್ಕೊಂಡ್ರು, ಈ ಎಲ್ಲ ಅಂಶಗಳನ್ನು ಕಟ್ಟಿಕೊಡ್ತಾರೆ. ಅಲ್ಲಿ ಆ ವೆಂಕು ಅನ್ನುವ ಒಬ್ಬ ಮಾಟಗಾರನ ಪಾತ್ರ ಏನು, ಅವನು ಒಟ್ಟು ಆ ಪರಿಸರವನ್ನು ತನ್ನ ಒಂದು ಮಾನಸಿಕ ಕ್ರೌರ್ಯದ ಮೂಲಕವಾಗಿ ಹೇಗೆ ಪ್ರಭಾವಿಸ್ತಿದ್ದಾನೆ ಅನ್ನೋದನ್ನು ಮೊದಲನೇ ಭಾಗದಲ್ಲಿ ಕಟ್ಟಿ ಕೊಡ್ತಾರೆ.
ಇರುವು ಅನ್ನುವ ಎರಡನೇ ಭಾಗವನ್ನು ಗಮನಿಸೋದಾದರೆ ಆ ಎಲ್ಲ ಪಾತ್ರಗಳು, ಘಟನೆಗಳು ಒಂದು ಕಡೆ ನಿಂತ ಹಾಗೆ ಕಾಣ್ತವೆ. ಅಲ್ಲಿ ಇರಲೇಬೇಕಾದ ಅನಿವಾರ್ಯತೆ ಅವುಗಳಿಗೆ ಹೇಗೆ ಸೃಷ್ಟಿಯಾಗಿದೆ ಅನ್ನೋದನ್ನು ಈ ಇರುವಿನ ಭಾಗದಲ್ಲಿ ಕಟ್ಟಿಕೊಡ್ತಾರೆ. ಸೋಮು ಅದೇ ಪ್ರದೇಶದಲ್ಲಿ ಅದೇ ಮನೆಯಲ್ಲಿ ಉಳಿದುಕೊಳ್ಳೋದಾಗಿರ್ಬೋದು, ಲಿಂಗ ಬಯಲು ಸೀಮೆಗೆ ಹೋಗುವ ಒಂದು ಆಲೋಚನೆಯನ್ನು ಬಿಡುವುದಾಗಿರ್ಬೋದು, ಹೀಗೆ ಇರುವನ್ನು ಕುರಿತು ಹೇಳ್ತಾರೆ. ಅದಕ್ಕೆ ರೂಪಕವಾಗಿ ಇಲ್ಲಿ ಕಾಲದ ಬಗ್ಗೆ ಮಾತಾಡ್ತಾರೆ. ಆ ಗಡಿಯಾರ ನಿಂತು ಹೋಗಿರೋದನ್ನು ರೂಪಕವಾಗಿ ತೆಗೆದುಕೊಂಡು ಬರ್ತಾರೆ. ಅಲ್ಲಿ ನಳಿನಿಯ ಮೂಲಕ ಒಂದು ಮಾತನ್ನು ಹೇಳಿಸ್ತಾರೆ, ಸೋಮು ಬಂದಿರುವುದು ಯಾವುದರ ಹಾಗೂ ಇಲ್ಲದ ಬದುಕನ್ನ ಬದುಕಲಿಕ್ಕೆ ಅಂತ. ಅಂದ್ರೆ ಅವನು ಇಲ್ಲಿ ಇರ್ಲಿಕ್ಕೆ ಬಂದಿದ್ದಾನೆ ಅನ್ನೋ ಅರ್ಥದಲ್ಲಿ ಈ ಒಂದು ಎರಡನೇ ಭಾಗದಲ್ಲಿ ಬರ್ತದೆ. ಇನ್ನು ಈ ಭಾಗದಲ್ಲಿ ಆ ಮನುಷ್ಯರ ವಿಚಿತ್ರವಾದ ವರ್ತನೆಗಳನ್ನ ಇವರು ಆ ವ್ಯಕ್ತಿತ್ವಗಳನ್ನ ಕಟ್ಟಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾರೆ. ಇಲ್ಲಿ ಅವರು ಕಾಲದ ಬಗ್ಗೆ ಮಾತನಾಡ್ತಾ ಇಲ್ಲೊಂದು ಮಾತು ಹೇಳ್ತಾರೆ, ನಾವು ಸಂಪೂರ್ಣವಾಗಿ ಕಾಲದ ಗುಲಾಮರಲ್ಲ, ಆದರೆ ಕಾಲಾತೀತರು ಅಲ್ಲ, ಅಡ್ಡಗೋಡ ಅಡ್ಡಗೋಡೆ ಮೇಲಿನ ದೀಪದ ಎಡಬಿಳಂಗಿಗಳು ಅಂತ ಹೇಳ್ತಾರೆ. ಅಂದರೆ ಆ ಇರುವು ಅನ್ನೋದನ್ನು ಅಲ್ಲಿ ನಾವು ಹೇಗಿದ್ದೇವೆ ಅನ್ನೋ ಅರ್ಥದಲ್ಲಿ ಕಟ್ಟಿಕೊಡುವ ಒಂದು ಪ್ರಯತ್ನ ಮಾಡ್ತಾರೆ. ಅಂದರೆ ಆ ಕಾಲದ ಒಂದು ಸಾಮಾಜಿಕ ಬಿಕ್ಕಟ್ಟನ್ನು ಹೇಳಿಕೆಯಲ್ಲಿ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಅಂತ ಅನಿಸುತ್ತೆ. ಮೂರನೇ ಭಾಗ ಅನ್ವೇಷಣೆಯಲ್ಲಿ ಎರಡು ರೀತಿಯಾದ ಅನ್ವೇಷಣೆಯನ್ನು ನಾವು ಕಾಣ್ತೇವೆ. ಒಂದು ಮಾನಸಿಕವಾಗಿ ನಡೆಯುವ ತಾಕಲಾಟಗಳು, ತಮ್ಮನ್ನು ತಾವು ಕಂಡುಕೊಳ್ಳುವ ಪ್ರಯತ್ನದ ಭಾಗವಾಗಿ ನಡೆಯುವ ಹುಡುಕಾಟಗಳು. ಇನ್ನೊಂದು ಹಕ್ಕಿಗಳ ಬೇಟೆಗಾಗಿ ಹೋಗ್ತಾರೆ, ಅಂದರೆ ಮಾಡಲು ಹಕ್ಕಿಗಳನ್ನು ಹಿಡಿಯಲು ಅವ್ರು ಹೋಗುವ ಅನ್ವೇಷಣೆ. ಎರಡು ರೀತಿಯಾದ ಅನ್ವೇಷಣೆಗಳನ್ನು ನಾವು ಮೂರನೇ ಭಾಗದಲ್ಲಿ ಕಾಣ್ತೇವೆ. ಅಂದರೆ ತಮ್ಮನ್ನು ತಾವು ಕಂಡುಕೊಳ್ಳುವ ಒಂದು ಸಂಘರ್ಷದ ಭಾಗವಾಗಿ ನಾವು ಇಲ್ಲಿ ಅನ್ವೇಷಣೆ ಭಾಗವನ್ನು ಗ್ರಹಿಸ್ಬೋದು. ಅರಿವು ಎನ್ನುವ ನಾಲ್ಕನೇ ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಒಂದು ನಿಜ ದರ್ಶನ ಆಗ್ತದೆ. ಆ ದರ್ಶನವನ್ನು ಇಲ್ಲಿ ತೇಜಸ್ವಿಯವರು ಭಾಳ ಸೂಕ್ಷ್ಮವಾಗಿ ಕಟ್ಟಿಕೊಟ್ಟಿದ್ದಾರೆ. ಮುಖ್ಯವಾಗಿ ಅವ್ರು ಹೇಳೋದಂದ್ರೆ ಮನುಷ್ಯನ ಎಲ್ಲ ಮನುಷ್ಯರಲ್ಲಿರುವ ಒಂದು ಗ್ರೇ ಸೈ ಸೈಡ್ ಅನ್ನೋದಿದೆಯಲ್ಲ, ಅದನ್ನ ಇಲ್ಲಿ ತೋರಿಸ್ಕೊಡ್ತಾರೆ. ಸೋಮು ಎಷ್ಟೇ ವಿವೇಚನಾಯುಕ್ತವಾಗಿ ವರ್ತನೆ ಮಾಡ್ತಾ ಇದ್ರು ಸಹ ಅವನಲ್ಲಿರುವ ಕ್ರೌರ್ಯವನ್ನು ಸೂಕ್ಷ್ಮವಾಗಿ ಕಟ್ಟಿಕೊಡ್ತಾರೆ. ಆ ನಳಿನಿ ಎಷ್ಟೇ ಒಂದು ಆ ಒಂದು ಅನುಕಂಪ ಬಯಸ್ತಾ ಇದ್ರು ಅವಳ ಮನಸ್ಸಿನಲ್ಲಿ ತನ್ನ ಸ್ವಂತ ಹಿತಾಸಕ್ತಿಯೇ ಮುಖ್ಯ ಆಗ್ತಾ ಹೋಗ್ತಾ ಇದ್ದ. ಹಾಗೆ ಲಿಂಗ ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಸಹ ಅವನು ಈ ಮನೆ ಬಿಟ್ಟು ಹೋಗ್ಬೇಕನ್ನೋ ಆಲೋಚನೆಯೇ ಅವನಿಗೆ ಮುಖ್ಯ ಆಗ್ತದೆ. ಹೀಗೆ ಮನುಷ್ಯನಲ್ಲಿರುವ ಸ್ವಹಿತಾಸಕ್ತಿಯೇ ಮುಖ್ಯ ಅನ್ನುವ ಅರ್ಥದಲ್ಲಿ ಹೇಳ್ತಾ ಹೇಳ್ತಾನೆ. ಬಹುಮುಖ್ಯವಾದ ಕಾಣಿಕೆ ಒಳನೋಟ ನೋಡ್ ಇಲ್ಲಿ ತೇಜಸ್ವಿಯವರು ಕೊಡೋದಂದ್ರೆ ಈ ಎಲ್ಲ ಸ್ವಹಿತಾಸಕ್ತಿಗಳ ನಡುವೆ ಪ್ರೀತಿ ಅನ್ನೋದು ಭಾಳ ಇಂಪಾರ್ಟೆಂಟು, ನಂಬಿಕೆ ಅನ್ನೋದು ಭಾಳ ಇಂಪಾರ್ಟೆಂಟು, ಒಂದು ಸಂಬಂಧ ಅನ್ನೋದು ಮನುಷ್ಯನಿಗೆ ಬಹುಮುಖ್ಯವಾದದ್ದು ಅನ್ನೋದನ್ನು ಈ ಭಾಗದಲ್ಲಿ ಕಟ್ಟಿಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಹೀಗಾಗಿಯೇ ಅವನು ಸೋಮು ನಳಿನಿಯನ್ನು ತೊರೆದು ಹೋಗುವುದಿಲ್ಲ. ಎಲ್ಲ ಮನುಷ್ಯರ ಸ್ವಾರ್ಥದ ನಡುವೆಯೂ ಒಂದು ಸುಂದರವಾದ ಆಲೋಚನೆ ಇದೆ ಅನ್ನೋದನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದನ್ನು ನಾವು ಗಮನಿಸ್ತಾರೆ. ಅಂದರೆ ಇಲ್ಲಿ ಒಂದು ಪ್ರಕೃತಿ ಮತ್ತು ಮನುಷ್ಯನ ಸಂಬಂಧವನ್ನು ಹೇಳ್ತಾ ಹೋಗ್ತಾರೆ. ಅಂದರೆ ಅವರು ಏನೋ ಒಂದು ಭಯ, ಪ್ರೇಮ, ಕಾಮ ಇವೆಲ್ಲವೂ ಮೀರಿ ಒಂದು ಬದುಕು ದೊಡ್ಡದು ಅನ್ನೋದನ್ನು ಹೇಳುವ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ. ಅಂದರೆ ಆ ಒಂದು ಹೊರಗಿನ ಪ್ರಕೃತಿ ಕ್ರೂರವಾದಾಗ ನಮ್ಮ ಒಳಗಿನ ಪ್ರಕೃತಿ, ನಮ್ಮೊಳಗಿನ ಸಂವೇದನಾ ಶಕ್ತಿ ಹೇಗೆ ಮೊಂಡಾಗ್ತಾ ಹೋಗ್ತದೆ ಅನ್ನೋದನ್ನು ಈ ಭಾಗದಲ್ಲಿ ತಿಳಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಕ್ರೌರ್ಯ ಅನ್ನೋದು ಒಂದು ಮನುಷ್ಯ ಸಂಬಂಧದಲ್ಲಿದೆ, ಅದರಿಂದ ನಾವು ಹೇಗೆ ಬಿಡಿಸ್ಕೊಳ್ತೇವೆ ಅನ್ನೋದೇ ಮುಖ್ಯ ಆಗ್ತದೆ ಅನ್ನೋದನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅಂದರೆ ಈ ಇದರಲ್ಲಿ ಮುಖ್ಯವಾಗಿ ಕೊನೆಗೆ ಅವ್ರು ಇಲ್ಲೊಂದು ಭಾಳ ಇಂಪಾರ್ಟೆಂಟ್ ಮಾ ಮಾತು ಹೇಳೋದಂದರೆ, ಯಾರೂ ನಿರಂತರವಾಗಿ ರೋಗಗ್ರಸ್ತರಾಗಿರುವುದಿಲ್ಲ ಅನ್ನೋದು. ಅಂದರೆ ಒಬ್ಬರಿಗೆ ಒಂದೊಂದು ಸಮಯದಲ್ಲಿ ಒಂದೊಂದು ರೀತಿಯಾಗಿ ವರ್ತನೆ ಮಾಡ್ತಿರ್ತಾರೆ, ಮತ್ತೆ ಅದು ಬದಲಾಗ್ಬೋದು ಅನ್ನೋ ಅರ್ಥದಲ್ಲಿ ಇಲ್ಲಿ ಕಟ್ಟಿಕೊಟ್ಟಿದ್ದನ್ನು ನಾವು ಗಮನಿಸ್ತೇವೆ. ಇಲ್ಲಿಯ ಪಾತ್ರಗಳನ್ನು ಗಮನಿಸೋದಾದರೆ ತೇಜಸ್ವಿಯವರ ಎಲ್ಲ ಕಾದಂಬರಿ ಕಥೆಗಳಲ್ಲಿ ಬರುವ ಹಾಗೆ ಒಂದು ವಿದ್ಯಾವಂತ ಪಾತ್ರ ಇದೆ. ಇನ್ನೊಂದು ಹಳ್ಳಿಯಲ್ಲಿ ತನ್ನ ಅನುಭವಗಳ ಮೂಲಕ ಜ್ಞಾನವನ್ನು ಪಡೆದುಕೊಂಡ ಒಬ್ಬ ಹಳ್ಳಿಯ ವ್ಯಕ್ತಿಯ ಪಾತ್ರ ಬರ್ತದ. ಈ ಎಲ್ಲ ಕಾದಂಬರಿಗಳಲ್ಲಿ ಈ ಪ್ಯಾಟರ್ನನ್ನು ನಾವು ಗುರುತಿಸ್ಬೋದು. ಅಂದರೆ ಅಲ್ಲಿ ಕರ್ವಾಲು ಆಗಿರ್ಬೋದು, ಜಯರಾಮ ಆಗಿರ್ಬೋದು, ಆಮೇಲೆ ರಾಮಚಂದ್ರ ಆಗಿರ್ಬೋದು, ಈ ರೀತಿಯಾದ ವಿದ್ಯಾವಂತ ಪಾತ್ರ ಜೊತೆಗೆ ನಾವು ಸೂರಾಚಾರ್ಯ ಆಗಿರ್ಬೋದು, ಮಂದಣ್ಣ ಆಗಿರ್ಬೋದು, ಯಂಕಟ ಆಗಿರ್ಬೋದು, ಚಿಂಕ್ರಮೇಸ್ತ್ರಿ ಆಗಿರ್ಬೋದು, ಹೀಗೆ ಕಾಳಪ್ಪ ಆಗಿರ್ಬೋದು, ಹೀಗೆ ಭಾಳಷ್ಟು ಪಾತ್ರಗಳನ್ನ ನಾವು ಎರಡು ರೀತಿಯಾದ ಪಾತ್ರಗಳನ್ನ ನಾವು ನೋಡ್ತೇವಲ್ಲ, ಅದೇ ರೀತಿಯಾಗಿ ಇಲ್ಲಿ ಸೋಮುವಿನ ಮತ್ತು ಲಿಂಗನ ಪಾತ್ರ, ಗಿರಿಯನ ಪಾತ್ರವನ್ನು ನಾವು ಗಮನಿಸ್ಬೋದು. ಇಲ್ಲಿ ಸೋಮುವನ ಪಾತ್ರವನ್ನು ಗಮನಿಸೋದಾದರೆ ಭಾಳ ಸಂವೇದನಾಯುಕ್ತವಾದ ವ್ಯಕ್ತಿ ಆಗಿದ್ದರೂ ಸಹ ಅವನು ಹೇಗೆ ಅವಂಗ ಅವನಿಗೆ ಗೊತ್ತಿರಲಾರ್ದಾಗೆ ಆ ಪ್ರದೇಶದಲ್ಲಿ ಬೆರೆತು ಅವನಲ್ಲಿ ಒಂದು ಕ್ರೌರ್ಯದ ಎಳೆ ಸುಳಿದು ಹೋಗ್ತದ ಅನ್ನೋದನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅಂದರೆ ಹೊಸ ವಿದ್ಯಾ ಅಂದರೆ ಈಗ ತಾನೇ ವಿದ್ಯಾಭ್ಯಾಸ ಪಡೆದು ಹಳ್ಳಿಗೆ ಬರುವ ಒಬ್ಬ ವ್ಯಕ್ತಿಯ ವರ್ತನೆ ಹೇಗಿರ್ತದೆ ಅನ್ನೋದನ್ನು ನಾವು ಸೋಮುವಿನ ಪಾತ್ರದ ಮೂಲಕ ಗಮನಿಸ್ಬೋದು. ಇನ್ನೊಂದು ಇಲ್ಲಿ ಬರುವ ನಳಿನಿ ಪಾತ್ರ ಒಂದು ಒಂದು ತನ್ನ ಜೀವನದ ಬಗ್ಗೆ ಸ್ಪಷ್ಟತೆ ಹೊಂದಿರುವ ಒಂದು ಪಾತ್ರವಾಗಿ ನಾವು ಗಮನಿಸ್ತೇವೆ. ಸೋಮುವಿನಲ್ಲಿರುವಂಥ ಗೊಂದಲಗಳು ನಳಿನಿಯಲ್ಲಿಲ್ಲ. ಸೋಮಿನ ವರ್ತನೆಗಳ ಮೇಲೆ ಎಲ್ಲವೂ ಅವಳು ಕೆಲವೊಮ್ಮೆ ಅವಲಂಬನೆ ಆಗಿದ್ದರು. ಆ ಸೋಮಿನ ಬಗ್ಗೆ ಆಗಲಿ, ಅವಳು ತನ್ನ ಜೀವನದ ಬಗ್ಗೆ ಆಗಲಿ ಒಂದು ಸ್ಪಷ್ಟತೆಯನ್ನು ಹೊಂದಿರುವ ವ್ಯಕ್ತಿತ್ವದವಳು ಅವಳಾಗಿದ್ದಾಳೆ. ಇನ್ನು ಲಿಂಗ ಬಂದರೆ ಒಬ್ಬ ಆಳಾಗಿ ಅವನು ಭಾಳ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ವರ್ತಿಸುವ ಗುಣವನ್ನು ನಾವು ಕಾಣ್ತೇವೆ. ಜೊತೆಗೆ ಆ ಕಾಡಿನ ಬಗ್ಗೆ ಅಪಾರವಾದ ತಿಳುವಳಿಕೆ ಹೊಂದಿದವನು ಅವನಾಗಿದ್ದಾನೆ. ಹಾಗೆ ಇಲ್ಲಿ ಬರುವ ವೆಂಕು ಅನ್ನುವ ಒಂದು ಪಾತ್ರ ಚ ಪಾತ್ರ ಆ ವಾಮಾಚಾರದ ಮೂಲಕ ಆ ಇಡೀ ಒಂದು ಪ್ರದೇಶವನ್ನು ಪ್ರಭಾವಿಸಿ ಮೌಢ್ಯದಲ್ಲಿ ದೂಕುವ ಕೆಲಸವನ್ನೇ ಮಾಡ್ತಾರೆ. ಇನ್ನೊಂದು ಆ ತೇಜಸ್ವಿಯರು ಹೇಳುವಾಗೆ ಆ ಪಾತ್ರ ಶತಮಾನಗಳ ಮೂಢ ಕ್ರೌರ್ಯದ ಒಂದು ಪ್ರತಿನಿಧಿಯಾಗಿ ಆ ಪಾತ್ರವನ್ನು ನಾವು ಗಮನಿಸ್ತೇವೆ. ಇಲ್ಲಿ ಇವೆಲ್ಲದಕ್ಕಿಂತ ಮುಖ್ಯವಾಗಿ ಬರುವ ಪಾತ್ರ ಅಂದರೆ ಕಾಡು. ಆ ಕಾಡಿನ ವರ್ಣನೆ, ಆ ಕಾಡಿನ ಸುಂದರತೆ, ಅದರ ನಿಗೂಢತೆ, ಅದರ ಕುತೂಹಲ ಇವೆಲ್ಲವನ್ನು ಬಹಳ ಸುಂದರವಾಗಿ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇದರ ಜೊತೆಗೆ ಬರುವ ಇನ್ನೊಂದು ಪಾತ್ರ ಆ ಹಂದಿ ಪಾತ್ರ. ಇಡೀ ಒಂದು ಕಥೆಯ ಒಂದು ಕಥನದ ಶಕ್ತಿಯಾಗಿ ನಾವು ಆ ಹಂದಿಯ ಪಾತ್ರವನ್ನು ಗ್ರಹಿಸ್ತೇವೆ. ಅದು ಬಂದಾಗೆಲ್ಲ ಒಂದು ಭಯ, ಒಂದು ಆತಂಕ, ಅದು ಯಾಕೆ ಹಾಗೆ ವರ್ತನೆ ಮಾಡ್ತಿದೆ ಅನ್ನೋದನ್ನು ನಾವು ಗಮನಿಸ್ತೇವೆ. ಅದು ನೋಡ್ತಾ ಇದ್ರೆ ಅದರದ್ದು ಸಹಜ ವರ್ತನೆ ಇದೆ, ಆದರೆ ಅದನ್ನು ನಾವು ಹೇಗೆ ಗ್ರಹಿಸ್ತಾ ಇದ್ದೇವೆ, ಆ ಒಂದು ಪ್ರಾಣಿಯನ್ನು ನಾವು ಗ್ರಹಿಸುವ ರೀತಿ ಯಾವುದಿದೆ ಅನ್ನೋದನ್ನು ಆ ಪಾತ್ರದ ಮೂಲಕ, ಆ ಒಂದು ಸಂಗತಿ ಮೂಲಕ ನಾವು ಅರಿಯಬಹುದು. ಈ ಎಲ್ಲ ಪಾತ್ರಗಳನ್ನು ನೋಡಿದಾಗ ಇಲ್ಲಿ ಪ್ರತಿಯೊಂದು ಪಾತ್ರಗಳಿಗೆ ಒಂದು ಸ್ವಾರ್ಥತೆ ಇದೆ. ಆ ಸ್ವಾರ್ಥತೆಯನ್ನು, ಸ್ವಹಿತಾಸಕ್ತಿಯನ್ನು ಉಳಿಸಿಕೊಳ್ಳೋ ಹವಣಿಕೆಯಲ್ಲೇ ಇವೆಲ್ಲವೂ ಇದ್ದಿದ್ದನ್ನು ನಾವು ಗಮನಿಸ್ತೇವೆ. ಇಲ್ಲಿ ಪ್ರತಿಯೊಂದು ಪಾತ್ರದಲ್ಲಿ ಬಹಿರಂಗದಲ್ಲಿ ಏನೋ ಘಟನೆಗಳು ನಡೀತಾ ನಡೆದರೂ ಅಂತರಂಗದಲ್ಲಿ ಬೇರೆ ರೀತಿಯಾದ ಯೋಚನೆಗಳೇ ಅವರಲ್ಲಿ ಇರುವುದನ್ನು ನಾವು ಗಮನಿಸ್ತೇವೆ. ಅಂದರೆ ಈ ಕಾದಂಬರಿ ಬಹಳ ಕುತೂಹಲದಿಂದ ನಾವು ಓದ್ತಾ ಓದ್ತಾ ಹೋದಾಗ ಒಂದು ಪತ್ತೇದಾರಿ ಮಾದರಿ, ಏನಾಗ್ತದೆ ಮುಂದೆ ಏನಾಗ್ತದೆ ಅನ್ನೋ ಆಲೋಚನೆ ಹಚ್ಚುತ್ತಾ ಹಚ್ತಾನೆ ಆ ಮನುಷ್ಯರ ತಾಕಲಾಟಗಳು, ಅವರ ಆಲೋಚನೆಗಳು, ಅವರು ಹೇಗೆ ಸ್ವಾರ್ಥಕ್ಕಾಗಿ ಬಡಿದಾಡ್ತಾರೆ ಅನ್ನೋದನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅವಕ್ಕೆ ಸಾವು, ಕಾಮ, ಪ್ರೇಮ ಇವೆಲ್ಲವನ್ನು ಭಾವವಾಗಿ ಇಲ್ಲಿ ತಂದಿದ್ದಾರೆ. ಇಲ್ಲಿ ಅದ್ರ ಜೊತೆ ಕಾದಂಬರಿಯಲ್ಲಿ ಒಂದು ಪ್ರೇಮದ ಭಿನ್ನ ನೆಲೆಗಳು, ಪ್ರೇಮ ಅನ್ನೋದು ಹೇಗೆ ಸ್ವಹಿತಾಸಕ್ತಿ ಹಿನ್ನೆಲೆಯಲ್ಲಿ ಬದಲಾಗ್ತದೆ, ಆ ಪ್ರೇಮ ಅನ್ನೋದು ಬದುಕಿನ ದೊಡ್ಡ ಶಕ್ತಿಯಾಗಿ ಹೇಗೆ ನಿಲ್ತದೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಒಬ್ಬ ಒಂದು ಸುಂದರವಾದ ಪ್ರದೇಶವನ್ನು ಅಥವಾ ಕಾಡನ್ನು ಒಬ್ಬ ಮನುಷ್ಯ ಹೇಗೆ ಪ್ರಭಾವಿಸ್ತಾನೆ, ಅವನ ಪ್ರಭಾವಕ್ಕೆ ಒಳಗಾಗಿ ಕಾಡು ಹೇಗೆ ವರ್ತಿಸ್ತದೆ. ಇಲ್ಲಿ ಮುಖ್ಯವಾಗಿ ಕಾಡು ಕ್ರೌರ್ಯವಾದದ್ದು ಆ ಒಂದು ಮನುಷ್ಯರ ಮೂಢತೆಯಿಂದಲೇ ಅಂತ ಹೇಳ್ತಾರೆ. ಆ ಕಾಡು ಯಾಕೆ ಹಾಗೆ ವರ್ತಿಸ್ತಾ ಇದೆ ಅಂದರೆ ಆ ಒಂದು ಮನುಷ್ಯರು ಮಾಡುವ ಕೆಟ್ಟ ಕ್ರಿಯೆಗಳಾಗಿರ್ಬೋದು ಅಥವಾ ಅದಕ್ಕೆ ಮಾಡುವ ಅಪಾಯಗಳಾಗಿರ್ಬೋದು, ಆ ಕಾಡು ಅರಿತದೆ, ಅದಕ್ಕೆ ಒಂದು ಜೀವ ಇದೆ ಅನ್ನೋದನ್ನು ಇಲ್ಲಿ ಭಾಳ ಒಂದು ಅರ್ಥಪೂರ್ಣ ಅರ್ಥಪೂರ್ಣವಾಗಿ ವಾಸ್ತವದ ನೆಲೆಯಲ್ಲಿ ಕಟ್ಟಿ ಕೊಟ್ಟಿದ್ದಾರೆ. ಇನ್ನು ಈ ಕಾದಂಬರಿಯ ಭಾಷೆಯನ್ನು ಗಮನಿಸುವುದಾದರೆ ಇಲ್ಲಿ ಅವರು ಭಾಳ ಸರಳವಾಗಿ ತಿಳಿಯಾಗಿ ಕಥನವನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಅಂದರೆ ಈ ಸರಳವಾಗಿ ನಡೆಯುವ ಕಥೆಯಲ್ಲಿ ಭಾಷೆಯು ಅಷ್ಟೇ ಸರಳ ಮತ್ತು ಸುಂದರ ಆಗಿದೆ. ಸಿಂಪಲ್ is always beautiful ಅಂತಾರಲ್ಲ, ಹಾಗೆ ನಾವು ತೇಜಸ್ವಿಯವರ ಭಾಷೆಯನ್ನು ಗಮನಿಸ್ಬೋದು. ಒಂದು ಸಂಸ್ಕೃತ ಪದಗಳನ್ನಾಗಲಿ ಅಥವಾ ಇಂಗ್ಲೀಷಿನ ಒಂದು ಯಾವ ಹೆವಿಯಾದ ಪದಗಳನ್ನಾಗಲಿ ತಂದು ಸೇರಿಸೋದು, ಅಥವಾ ಒಂದು ಗೊತ್ತಿರುವ ಗೊತ್ತಿರದೇ ಇರುವ ಪರಿಭಾಷೆಯನ್ನು ತಂದು ಸೇರಿಸೋದು, ಈ ಯಾವ ಕ್ರಿಯೆಯನ್ನು ಅವರ ಒಂದು ಕಾದಂಬರಿ ಭಾಷೆಯಲ್ಲಿ ನಾವು ಕಾಣೋದಿಲ್ಲ. ಅಂದರೆ ಒಟ್ಟು ಒಂದು ಅಚ್ಚಗನ್ನಡ ಶೈಲಿಯನ್ನು ಇವರು ತಂದು ಒಂದು ಸುಂದರವಾಗಿ ಇಲ್ಲಿ ನಿರೂಪಿಸಿದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಇದು ಯಾಕೆ ಅಂದರೆ ಎಂಥ ಕಠಿಣವಾದ ಕ್ಲಿಷ್ಟವಾದ ವಿಷಯಗಳನ್ನು ಸಹ ಇವ್ರೇನು ಮಾಡ್ತಾರೆ, ಈ ಭಾಷೆ ಮೂಲಕ ಸರಳವಾಗಿ ಸುಲಭವಾಗಿ ಅರ್ಥ ಆಗುವ ಹಾಗೆ, ಕನ್ವೆ ಆಗುವ ಹಾಗೆ ಹೇಳ್ತಾ ಹೋಗ್ತಾರೆ. ಹೀಗಾಗಿ ಯಾವಾ ಯಾವಾಗ ಒಬ್ಬ ಲೇಖಕನಿಗೆ, ಒಬ್ಬ ಬರಹಗಾರನಿಗೆ ಒಂದು ಸಂಗತಿ ಬಗ್ಗೆ, ವಸ್ತುವಿನ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಇರ್ತದ, ಆಗ ಮಾತ್ರ ಇಷ್ಟೊಂದು ಸರಳವಾಗಿ ಬರೆಯಲು ಸಾಧ್ಯ ಆಗ್ತದೆ ಅಂತ. ಅಂದರೆ ಆ ವಾಸ್ತವ ಜಗತ್ತಿನ ಒಂದು ಘಟನೆಗಳನ್ನು ಭಾಳ ಸುಲಭವಾಗಿ ಹೇಳ್ತಾ ಹೇಳ್ತಾ ಒಂದು ಘಟನೆ ಮೂಲಕ ಹಲವು ಧ್ವನಿಗಳು, ಹಲವು ಧ್ವನ್ಯಾರ್ಥಗಳು ಕಾಣುವ ಹಾಗೆ ವಿವರಿಸ್ತಾರೆ. ಅಂದರೆ ಸ ನಾವು ಓದ್ತಾ ಓದ್ತಾ ಭಾಳ ಸರಳ ಅನ್ನಿಸ್ತದೆ, ಆದರೆ ಆಲೋಚನೆ ಮಾಡಿದಾಗ ಆ ಭಾಷೆ ಹೇಳುವ ಒಂದು ವಿಚಾರ ಇರ್ತದ, ಭಾಳ ಗಂಭೀರ ಮತ್ತು ಬಹುಮುಖೀತೆಯಿಂದ ಕೂಡಿದ್ದಾಗಿರ್ತದೆ. ಈ ಕಾದಂಬರಿಯ ಕಥನ ಕ್ರಮವನ್ನು ಗಮನಿಸೋದಾದರೆ ಒಂದು ಸರಳ ನೇರವಾದ ಕಥನವನ್ನು ಹೇಳುವ ಮಾದರಿಯನ್ನು ಇಲ್ಲಿ ಅನುಸರಿಸಿದ್ದಾರೆ. ಇದರ ಜೊತೆಗೆ ಕಥನ ಹೇಳ್ತಾ ಅಲ್ಲಲ್ಲಿ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಮೂಲಕ ಹಿಂದಿನ ಕಥೆಯನ್ನು ಹೇಳುವ ಒಂದು ಪ್ರಯತ್ನ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಒಂದು ಕುತೂಹಲಕಾರಿಯಾಗಿ ಓದಿಸಿಕೊಂಡು ಹೋಗುವ ಒಂದು ಪತ್ತೇದಾರಿ ಮಾದರಿಯ ಒಂದು ರೀತಿಯನ್ನು ಅನುಸರಿಸಿದ್ದಾರೆ. ಇಲ್ಲಿ ಇನ್ನೇನು ಕತೆ ಮುಗಿದು ಹೋಯಿತು, ಕಥನ ಮುಗೀತು ಅಂದಾಗ ಅನಿರೀಕ್ಷಿತವಾದ ತಿರುವು ಮತ್ತೊಂದು ಕಡೆ ನಮ್ಮನ್ನು ಕರೆದುಕೊಂಡು ಹೋಗ್ತದೆ, ಮುಂದೆ ಏನಾಗ್ತದೆ ಅನ್ನುವ ಒಂದು ಕುತೂಹಲವನ್ನು ಬೆಳೆಸ್ತದೆ. ಹೀಗಾಗಿ ಇದೊಂದು ಕಥನ ನಿರಂತರವಾಗಿ ನಮ್ಮನ್ನು ಹಿಡಿದುಕೊಂಡು ಹೋಗುವ, ಓದಿಸಿಕೊಂಡು ಹೋಗುವ ಒಂದು ಶೈಲಿಯನ್ನು ಅಳವಡಿಸಿಕೊಂಡಿದೆ. ಇಲ್ಲಿ ಈ ಒಂದು ಇಂಪಾರ್ಟೆಂಟ್ ಏನಂದರೆ ಆ ಪಾತ್ರಗಳು ಕ್ಷಣದಿಂದ ಕ್ಷಣಕ್ಕೆ ತಮ್ಮ ಮನಸ್ಸನ್ನು ಬದಲಿಸ್ತಾ ಹೋಗ್ತವೆ. ಯಾಕೆ ಹೀಗೆ ವರ್ತನೆ ಮಾಡ್ತಾ ಇದ್ದಾವೆ ಅನ್ನೋ ಆಲೋಚನೆಯೇ ನಮ್ಗೆ ದೊಡ್ಡದಾಗ್ತದೆ. ಅದೇ ರೀತಿಯಾಗಿ ಈ ಕಥನದಲ್ಲಿ ಕೆಲವು ಪ್ರಶ್ನೆಗಳು ಹಾಗೆ ಉಳಿದುಕೊಳ್ತವೆ ಅನ್ನೋದನ್ನು ನಾವು ಗಮನಿಸ್ಬೋದು. ತೇಜಸ್ವಿ ಅವರ ಎಲ್ಲ ಸಾಹಿತ್ಯವನ್ನು ಗಮನಿಸಿದಾಗ ಅವರು ಒಂದು ಪ್ರಜ್ಞೆಯ ವಿಸ್ತಾರ, ನಮ್ಮ ಬೌದ್ಧಿಕತೆ ವಿಸ್ತರಿಸುವ ಕ್ರಿಯೆಯ ಭಾಗವಾಗಿ ಅವರ ರಚನೆಗಳಿವೆ ಏನೋ ಅಂತ ಅನಿಸುತ್ತದೆ. ಆ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅಂದರೆ ನಮ್ಮ ಮಾನಸಿಕ ಮತ್ತು ಬೌದ್ಧಿಕ ಗ್ರಹಿಕೆಯನ್ನು ವಿಸ್ತರಿಸುವ ಕ್ರಿಯೆಯನ್ನು ಅವ್ರ ಸಾಹಿತ್ಯ ನಿರಂತರವಾಗಿ ಮಾಡ್ತಾ ಬಂದಿದೆ. ಈ ಕಾದಂಬರಿ ಓದಿದಾಗ ತೇಜಸ್ವಿ ಅವರ ಒಂದು ಮೂಲಭೂತವಾದ ಗುಣ ನನ್ನ ನನಗೆ ಅನಿಸಿದ್ದೇನೆಂದರೆ, ಅವ್ರ ಸಾಹಿತ್ಯದ ಒಂದು ಮೂಲಭೂತ ಗುಣ ಅಂದರೆ ಅವರಲ್ಲಿ ಆಶಾವಾದ ಮತ್ತು ನಿರಾಶವಾದಕ್ಕಿಂತಲೂ ಒಂದು ಕುತೂಹಲವಾದವೇ ಮುಖ್ಯ ಅನ್ನುವ ರೀತಿಯಲ್ಲಿ ಅವರು ಕತೆ ಮತ್ತು ಕಾದಂಬರಿಗಳನ್ನು ಕಟ್ತಾ ಹೋಗ್ತಾರೆ. ಅದನ್ನು ಇಲ್ಲಿ ನಾವು ಗಮನಿಸ್ಬೋದು. ಅಂದರೆ ಒಂದು ಆ ಜೀವನ ಸಂದರ್ಭಕ್ಕೆ ತಕ್ಕ ಹಾಗೆ ಮನುಷ್ಯ ಹೇಗೆ ವರ್ತನೆ ಮಾಡ್ತಾ ಇರ್ತಾನೆ, ಆ ವರ್ತನೆ ಆ ಕ್ಷಣಕ್ಕಿದ್ರೆ ಅವನು ಹೇಗೆ ಬದಲಾವಣೆ ಆಗ್ತಾನೆ, ಆ ಕಾಡು ಹೇಗೆ ಬದಲಾವಣೆ ಆಗ್ತದೆ, ಆ ಮನುಷ್ಯ ಬದಲಾವಣೆ ಆಗಲು ಒಂದು ಮೌಢ್ಯ ಹೇಗೆ ಕೆಲಸ ಮಾಡ್ತದೆ, ಆ ಮನುಷ್ಯನಲ್ಲಿರುವ ಮನುಷ್ಯನಲ್ಲಿರುವ ಮೃಗತ್ವ ಸಂದರ್ಭಕ್ಕೆ ತಕ್ಕಾಗೆ ಹೇಗೆ ಹೊರಗೆ ಬರ್ತದೆ ಅನ್ನೋದನ್ನು ಕಟ್ಟಿಕೊಡೋದೇ ಮುಖ್ಯವಾಗ್ತದೆ. ಇದೊಂದು ಭಾಳ ಒಂದು ಅರ್ಥಪೂರ್ಣವಾದ ಸುಂದರ ಸೃಷ್ಟಿಯಾಗಿದೆ. ಅವರ ಒಂದು ಒಂದು ಏನು ಯೋಚನೆಗೆ ಹಚ್ಚುವಂಥ ಒಂದು ಮನುಷ್ಯ ಖುಷಿ ಕೊಡುವಂಥ ಸಂಗತಿ ಇದರಲ್ಲಿ ಕಾಣ್ತೀವಿ. ಅಂದರೆ ಅವರ ಬರವಣಿಗೆ ಏನು ಹೇಳ್ತಾ ಇದೆ ಅಂದರೆ ಇದ್ದಿದ್ದನ್ನು ನೇರವಾಗಿ ಹೇಳುವುದು, ಯಾವುದೇ ಆತ್ಮವಂಚನೆಗೆ ಇಲ್ಲಿ ಆಸ್ಪದ ಇರಲಾರ್ದ ಹಾಗೆ ಅವರು ತಮ್ಮ ಈ ಒಂದು ಕಾದಂಬರಿಯನ್ನ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ಬರುವ ಹಂದಿ ಮತ್ತು ಕಾಡು ಒಂದು ನಿಗೂಢತೆಯ ಸಂಕೇತವಾಗಿ ನಾವು ನೋಡ್ಬೋದು. ಆ ನಿಗೂಢತೆ ಉಂಟು ಮಾಡುವ ಒಂದು ಕುತೂಹಲ ಇದೆಯಲ್ಲ, ಅದು ನಮ್ಮ ಮನಸ್ಸನ್ನ ಪರಿವರ್ತಿಸ್ತದೆ. ಆ ಕಾಡು ಪರಿವರ್ತನೆ ಆದ ಹಾಗೆ ನಮ್ಮ ಮನುಷ್ಯನ ಪರಿಧಿಗಳು ಬದಲಾಗ್ತಾ ಸಾಗ್ತವೆ ಅನ್ನೋದನ್ನ ಇವರು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಈ ಕಾದಂಬರಿ ರಚನೆಗೊಂಡು ಸುಮಾರು ಐವತ್ತು ಅರವತ್ತು ವರ್ಷ ಆದರೂ ಮತ್ತೆ ಮತ್ತೆ ಓದಿಸ್ಕೊಂಡು ಹೋಗ್ತದೆ. ಅಂಥ ಒಂದು ಶಕ್ತಿ ಈ ಕಾದಂಬರಿಗಿದೆ. ಇವರ ಕಥಾ ಮಂಡನೆ ಆಗಿರ್ಬೋದು ಅಥವಾ ಒಂದು ಕಥನ ಕ್ರಮ ಆಗಿರ್ಬೋದು, ಆ ವಸ್ತು ಆಗಿರ್ಬೋದು, ಎಲ್ಲವೂ ನಿರಂತರವಾಗಿ ನಾವೀನ್ಯತೆಯನ್ನು ಪಡಿತೈತಿ ಅನ್ನೋ ಅನಿಸೋ ಹಾಗೆ ಈ ಕಾದಂಬರಿ ರೂಪುಗೊಂಡಿದೆ. ತೇಜಸ್ವಿ ಅವರ ಭಾಳಷ್ಟು ಕಾದಂಬರಿಗಳನ್ನು, ಅಂದರೆ ಕರ್ವಾಲು ಆಗಿರ್ಬೋದು, ಚಿದಂಬರ ರಾಶಿ ಆಗಿರ್ಬೋದು, ಜುಗಾರಿ ಕ್ರಾಸ್ ಆಗಿರ್ಬೋದು, ಕಿರುವಿನ ಗಯ್ಯಾಳಿಗಳಾಗಿರ್ಬೋದು, ಹೀಗೆ ಎಲ್ಲ ಸಾಹಿತ್ಯವನ್ನು ಓದೋರು ಈ ಕಾದಂಬರಿನ ಯಾಕೋ ಅಷ್ಟೊಂದಾಗಿ ಹೆಚ್ಚಾಗಿ ಓದಿಲ್ಲ. ಆದರೆ ಇದನ್ನು ಮತ್ತೆ ಮತ್ತೆ ಓದ್ಬೋದಾದಂಥ ಪುಸ್ತಕ ಇದು ಆಗಿದೆ ಅಂತ ನನಗೆ ಅನ್ನಿಸ್ತದೆ. ಒಂದು ಸಲ ಓದಾಗ ಒಂದು ರೀತಿಯ ಆಲೋಚನೆಗೆ ಹಚ್ಚಿದ್ರೆ, ಮತ್ತೊಂದು ಸಲ ಓದಿದಾಗ ಮತ್ತೊಂದು ರೀತಿಯ ಯೋಚನೆ ಮಾಡುವ ಹಾಗೆ, ಚಿಂತನೆ ಮಾಡುವ ಹಾಗೆ ಭಾಳಷ್ಟು ಒಳನೋಟಗಳನ್ನು ಈ ಕಾದಂಬರಿ ನಮಗೆ ಒದಗಿಸಿಕೊಡ್ತದೆ. ಭಾಳ ಪ್ರೀತಿಯಿಂದ, ಭಾಳ ಖುಷಿಯಿಂದ ಓದುವ ಕಾದಂಬರಿ ಇದಾಗಿದೆ. ಅಂದರೆ ಒಬ್ಬ ಮನುಷ್ಯ ಮತ್ತು ಕಾಡು, ಮನುಷ್ಯ ಮತ್ತು ಸಮಾಜ, ಕಾಡು ಮತ್ತು ಸಮಾಜ, ಹೀಗೆ ಭಾಳಷ್ಟು ವಿಷಯಗಳನ್ನು ಮುಖಾಮುಖಿಯಾಗಿಸೋದ್ರ ಮೂಲಕ ಅಥವಾ ಅವು ಅವುಗಳನ್ನು ಅನುಸಂಧಾನ ಮಾಡೋ ಮಾಡುವುದರ ಮೂಲಕ ಬಹಳ ಮುಖ್ಯವಾದ ವಿಷಯಗಳನ್ನು ನಮಗೆ ಈ ಕಾದಂಬರಿ ಮೂಲಕ ತಿಳಿಸಿಕೊಡ್ತಾರೆ ಅನ್ನೋದು ನಾವು ಗಮನಿಸಬೇಕಾಗ್ತದೆ. ಈ ಕಾದಂಬರಿಯನ್ನು ನಾನು ಮತ್ತೆ ಮತ್ತೆ ಓದ್ತಾ ಇದ್ದೀನಿ. ಈ ಬಾರಿ ಓದಿದಾಗ ನನಗೆ ಅನಿಸಿದ ಕೆಲವು ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇಲ್ಲಿವರೆಗೂ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಭಾಳಷ್ಟು ಮಂದಿ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.